ನಮಸ್ತೆ ಎಲ್ಲರಿಗೂ, welcome to SK Mysuru Ruchi. ಈ ದಿನ ಕಡಲೆಕಾಳು ಬಾಳೆಕಾಯಿ ಪಲ್ಯ ಮತ್ತು ಅದರದ್ದು ತಿಳಿಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬೆಳಗಿನ ತಿಂಡಿ ಮತ್ತು ಮಧ್ಯಾಹ್ನದ ಊಟ ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಬನ್ನಿ ನೋಡ್ಕೊಂಬರೋಣ. ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಇವಾಗ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ ಎಣ್ಣೆಯಲ್ಲಿ. ಮೆಜರಿಂಗ್ ಕಪ್ಪಲ್ಲಿ 1.5 ಕಪ್ಪು ರವೆ ಹಾಕ್ತಾಯಿದ್ದೀನಿ ಇವಾಗ. ಇದು ಸ್ವಲ್ಪ ಘಮ ಬರೋ ತನಕ ಹುರ್ಕೊಳ್ಳೋಣ. ಇಷ್ಟು ಹುರಿದ್ರೆ ಸಾಕು. ಲೈಟಾಗಿ ಕಡಿಮೆ ಉರಿ ಮಾಡಿಕೊಂಡು ಹುರ್ಕೋಬೇಕು. ಇಷ್ಟಾದರೆ ಸಾಕು. ಇದನ್ನು ಪಕ್ಕಕ್ಕೆ ತೆಗೆದುಬಿಡೋಣ. ಇವಾಗ ಇದು ಆರಕ್ಕೆ ಬಿಡ್ತೀನಿ. ಬೇರೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇವಾಗ ಇದಕ್ಕೆ ಒಂದು 4 ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. 4 ಪೀಸ್ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. 2 ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಫ್ರೈ ಆಗಲಿ ಚೆನ್ನಾಗಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಕ್ಯಾರೆಟ್ ತುರಿ ಹಾಕಿದ್ದೀನಿ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ತಕ್ಕಷ್ಟು ಉಪ್ಪು, ಉಪ್ಪಿನ ಪುಡಿ ಹಾಕಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ ಇವಾಗ. ಇವಾಗ ಚಟ್ನಿಗೆ ಇಷ್ಟು ಫ್ರೈ ಆದರೆ ಸಾಕು. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅದ್ರ ಜೊತೆಗೆ ಹುರ್ಗಡ್ಲೆ, ಉಪ್ಪು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕಡ್ಡಿ, ನಿಂಬೆ ರಸ ಹಾಕ್ಕೊಂಡು ಚಟ್ನಿ ಮಾಡ್ಕೊಳ್ತೀನಿ. ನೋಡಿ, ಇದು ತಣ್ಣಗಾಗಿದೆ. ಇವಾಗ ಇಷ್ಟು ಮಜ್ಜಿಗೆ ಹಾಕ್ಕೊಂಡು ಕಲಿಸ್ತೀನಿ. ಈ ಸಾಕಾಗದೇ ಇದ್ದರೆ ನೀರು ಹಾಕ್ಕೋಬೋದು ಬೇಕಾದರೆ. ನಾವು ಇಡ್ಲಿ ಸಂಪಣ ಕಲಸಲ್ವ, ಆ ಥರ ಕಲಸೋದು. ಕಲಸಿಡ್ತೀನಿ ಇವಾಗ. ನೋಡಿ, ಇದು ಗಟ್ಟಿಯಾಗಿದೆ. ಸ್ವಲ್ಪ ಒಂದು ಅರ್ಧ ಲೋಟ ನೀರು ಹಾಕ್ತೀನಿ ಇವಾಗ. ಇವಾಗ ಕಲಸ್ಬಿಟ್ಟು ಒಂದು 5 ನಿಮಿಷ ನೆನೆ ಇಟ್ಬಿಡ್ತೀನಿ. ಚಿಕ್ಕ ಸ್ಪೂನಲ್ಲಿ ಸೋಡಾ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಕಲಿಸ್ಬಿಟ್ಟು ಇದಕ್ಕೆ ಹಾಕಿ ಕ್ಲೀನಾಗಿ ಕಲಿಸ್ಬಿಟ್ಟು ಇದಕ್ಕೆಲ್ಲ ಪ್ಲೇಟ್ಗೆ, ಇಡ್ಲಿ ಪ್ಲೇಟ್ಗೆ ಎಣ್ಣೆ ಹಚ್ಚಿದ್ದೀನಿ. ಇಡ್ಲಿ ಪ್ಲೇಟಿಗೆ ಬಿಡ್ತೀನಿ. ನೋಡಿ, ಪ್ಲೇಟ್ಸ್ಗೆಲ್ಲ ಇಡ್ಲಿ ಬಿಟ್ಟು ಈ ರೀತಿ ಸ್ಟವ್ ಆನ್ ಮಾಡಿ ಇಟ್ಟಿದ್ದೀನಿ. ಇವಾಗ 10 ನಿಮಿಷ ಹೈ ಫ್ಲೇಮಲ್ಲಿ, 5 ನಿಮಿಷ ಲೋ ಫ್ಲೇಮಲ್ಲಿ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸೋಣ. ನೋಡಿ, ಇಡ್ಲಿ ಬೆಂದಿದೆ, ರವೆ ಇಡ್ಲಿ. ಇವಾಗ ಸರ್ವ್ ಮಾಡ್ಬೋದು. ಚಟ್ನಿ ಕೂಡ ರೆಡಿಯಾಗಿದೆ.
ಸರ್ವ್ ಮಾಡೋಣ ಇವಾಗ. ನೋಡಿ, ಈರುಳ್ಳಿ ಚಟ್ನಿ, ರವೆ ಇಡ್ಲಿ ಈ ರೀತಿ ಸರ್ವ್ ಮಾಡಿ ಕೊಡೋದು. ಒಂದು ಲೋಟ ಕಡಲೆಕಾಳು ತೊಗೊಂಡಿದ್ದೀನಿ. ಇದನ್ನು ನೈಟ್ ಸಂಜೆ ಸ್ವಲ್ಪ ನೀರು ಹಾಕಿ ತೊಳೆದ್ಬಿಟ್ಟು ಮಾರನೇ ಬೆಳಗ್ಗೆವರೆಗೂ ನೆನೆಸ್ತೀನಿ. ಇದು ಮೊಳಕೆ ಕಾಳು ಕೊಡೋಕ್ಕೆ, ಮೊಳಕೆ ಕೊಡೋಕ್ಕೆ ಹೆಸರು ಕಾಳು. ಇದನ್ನು ಕೂಡ ನೀರು ಹಾಕಿ ತೊಳೆದ್ಬಿಟ್ಟು ಒಂದು ನೈಟ್ ಫುಲ್ಲು ನೆನೆಸ್ತೀನಿ ಎರಡನ್ನು. ನೆನೆಸಿರೋ ಕಡಲೆಕಾಳು, ಒಂದು ಈರುಳ್ಳಿ, ಒಂದು 10 ಎಸಳು ಬೆಳ್ಳುಳ್ಳಿ ಹಾಕಿದ್ದೀನಿ ಬಿಡಿಸಿ, ಒಂದು ಈರುಳ್ಳಿ ಬಿಡಿಸಾಕಿದ್ದೀನಿ. ಕಡಲೆಕಾಳು ಉಪ್ಪು ಹಾಕಿಲ್ಲ, ನೀರು ಹಾಕಿದ್ದೀನಿ ಮುಳುಗೋಷ್ಟು. ಒಂದು ಬಾಳೆಕಾಯಿನ ಸಿಪ್ಪೆ ತೆಗೆದು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಹೆಚ್ಚಿದ ತಕ್ಷಣ ನೀರೊಳಗೆ, ಉಪ್ಪು ನೀರೊಳಗೆ ಹಾಕಬೇಕು, ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ. ತೊಳೆದು ಬಿಟ್ಟು ಬಾಳೆಕಾಯಿನ ಹಾಕಿದ್ದೀನಿ. ಇದು 2 ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು ಈ ಥರ ಇಡ್ತೀನಿ. ಇದೆರಡೂ ಲಾಸ್ಟಲ್ಲಿ ಕಿವುಚ್ಕೋಬೇಕಲ್ವಾ, ಅದಕ್ಕೆ ಇದ್ರೊಳಗಡೆ ಹಾಕ್ಬಿಟ್ರೆ ಮಿಕ್ಸ್ ಆಗಿಬಿಟ್ಟು ಕೈಗೆ ಸಿಗಲ್ಲ, ಅದಕ್ಕೆ ಈ ಥರ ಇಟ್ಟಿದ್ದೀನಿ. ಈ ಥರ ಇಟ್ಟು ಒಂದು ಮುಚ್ಚಳ ಮುಚ್ಚಿಬಿಡ್ತೀನಿ. ಈಗ ಸ್ಟವ್ ಆನ್ ಮಾಡಿದ್ದೀನಿ. ಮುಚ್ಚಳ ಮುಚ್ಚಿ 3 ವಿಷಲ್ ತೊಗೊಳ್ತೀನಿ. ಕಡಲೆಕಾಳಲ್ವಾ, ಮೆತ್ತಗೆ ಬೇಯಬೇಕು, 3 ವಿಷಲ್ ತೊಗೊಳ್ತೀನಿ. ಇದು ಹೆಸರು ಕಾಳು ನೆನೆಸಿದ್ವಲ್ಲ, ಅದನ್ನು ಜಾಲರಿಗೆ ಸೋರಾಕಿ ನೀರೆಲ್ಲ ತೆಗೆದಿದ್ದೀನಿ. ಈಗ ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ಅದ್ರ ಪಾಡ್ಗದು ಮೊಳಕೆ ಬರುತ್ತೆ. ನಾನು ಇನ್ನೇನು ಬಟ್ಟೆ ಕಟ್ಟಲ್ಲ, ಏನಿಲ್ಲ. ಹೀಗೆ ಪ್ಲೇಟ್ ಮುಚ್ಚಿಬಿಡ್ತೀನಿ, ಒಂದು ಮೊಳಕೆ ಬರಿಸ್ತೀನಿ. ಕುಕ್ಕರ್ ಮುಚ್ಚಳ ತೆಗ್ದಿದ್ದೀನಿ. ಇದು ಟೊಮೊಟೊ, ಹುಣಸೆಹಣ್ಣು. ಇದನ್ನು ಒಂದು ಜಾಲರಲ್ಲಿ ಇವಾಗ ಸೋರು ಹಾಕ್ತೀನಿ. ಈರುಳ್ಳಿ ಮಾತ್ರ ರಸಕ್ಕೆ ಎತ್ಕೊಬಿಡ್ತೀನಿ ಈರುಳ್ಳಿನ. ಈ ಈರುಳ್ಳಿ ಎತ್ಕೊಬಿಟ್ಟು ಕೈಯಲ್ಲಿ ಕಿವುಚ್ಬಿಡ್ತೀನಿ. ಈರುಳ್ಳಿ ಬೆಳ್ಳುಳ್ಳಿ ಎರಡು ಎತ್ಕೊಬಿಡ್ತೀನಿ. ನೋಡಿ, ಹುಣಸೆಹಣ್ಣು ಬೆಂದಿರೋದು ಟೊಮೊಟೊ ಎರಡನ್ನೂ ಕಿವುಚ್ಬಿಟ್ಟು ಅದರದ್ದು ಇದು ಕಸ ತೆಗೆದ್ಬಿಟ್ಟಿದ್ದೀನಿ, ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿದ್ದೀನಿ, ಈರುಳ್ಳಿನ ಕೈಯಲ್ಲಿ ಕಿವುಚಿದ್ದೀನಿ. ಇದನ್ನು ಇವಾಗ ಇದ್ರೊಳಗೆ ಹಾಕ್ತೀನಿ. ಇವಾಗ ಸಾಂಬಾರು ಮಾಡೋಣ. ಇದು ಬಾಳೆಕಾಯಿ ಮತ್ತು ಕಡಲೆಕಾಳು ಬೆಂದ ನೀರು. ಇದು ಉಪ್ಪು ಏನು ಹಾಕಿಲ್ಲ. ಇವಾಗ ಉಪ್ಪು ನಮಗೆ ಖಾರಕ್ಕೆ ಬೇಕಾದಷ್ಟು ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಹುಳಿ ಟೊಮೊಟೊ ಎಲ್ಲ ಮೊದಲೇ ಕಿವುಚಿ ಹಾಕಿದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ ಮೇಲೆ. ಇದೆಲ್ಲ ಚೆನ್ನಾಗಿ ಕುದಿ ಬರಲಿ. ನಾವು ಇಬ್ಬರೇ ಇರೋದು, ಅದಕ್ಕೆ ನಾನು ಮಧ್ಯಾಹ್ನಕ್ಕಾಗಷ್ಟು ತಿಳಿಸಾರು ಮಾಡ್ಕೋತಾ ಇದ್ದೀನಿ.
ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಜೊತೆಲೇ ಬೇಯಿಸಿ ಕ್ಯೂಚ್ ಹಾಕಿರೋದ್ರಿಂದ ಸ್ವಲ್ಪ ಮಂದ ಬಂದಿದೆ ಸಾಂಬಾರು. ಇದಕ್ಕೆ ನಾವು ತಿಳಿಸಾರು ಅಂತೀವಿ. ಸಾಂಬಾರು ಪೌಡ್ರನ್ನೇ ಹಾಕ್ತೀವಿ. ಉಪ್ಪು ಹಾಕಿದ್ದೀನಿ, ಸಾಂಬಾರು ಪೌಡ್ರ್ ಹಾಕಿದ್ದೀನಿ. ಚೆನ್ನಾಗಿ ಕುದಿ ಬರಲಿ. ಈ ರೀತಿ ಕುದಿ ಬರಬೇಕು. ಬೇಸಿಗೆ ಕಾಲದಲ್ಲಿ ಈ ಥರ ತಿಳಿಸಾರು ಮಾಡಿ ರುಬ್ಬಾಕ್ತೆ ನೀವು. ಇದಿಷ್ಟಾದರೆ ಒಗ್ಗರಣೆ ಮಾಡಿದ್ರೆ ಆಯಿತು. ಇವಾಗ ಒಗ್ಗರಣೆ ಮಾಡೋಣ. ಪಕ್ಕಕ್ಕೆ ತೆಗೆದ್ಬಿಟ್ಟು ಇದನ್ನು ಒಂದು ಪಾತ್ರೆಗೆ 2 ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಇದು ಚೆನ್ನಾಗಿ ಕಾಯಲಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಹಿಂಗೆ ಹಾಕಿಬಿಟ್ಟು, ಇದು ಮೆಣಸಿನ್ಕಾಯಿ, ಬಾಳ್ಕದ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಈರುಳ್ಳಿ ಹಾಕ್ತೀನಿ ಒಗ್ಗರಣೆಗೆ. ನೋಡಿ, ಸಾಂಬಾರು ಎಷ್ಟು ಗಟ್ಟಿ ಬಂದಿದೆ. ಬರೀ ಕಡಲೆಕಾಳು ಬಾಳೆಕಾಯಿ ಆದರೆ ಹತ್ತ ನೀರು ಥರ ಆಗ್ಬಿಡುತ್ತೆ. ಖಾರದ ಪುಡಿ ಉಪ್ಪು ಹಾಕಿದ್ರೆ ಇದು ಗಟ್ಟಿ ಬರುತ್ತೆ. ಈ ಥರ ಮಾಡಿದ್ರೆ ನಾವು ಇದು ಒಗ್ಗರಣೆ ಸ್ವಲ್ಪ ಫ್ರೈ ಆದಮೇಲೆ ಸಾಂಬಾರ್ಗೆ ಹಾಕಿದ್ರೆ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಒಗ್ಗರಣೆ ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಸಾಂಬಾರಿಗೆ ತೆಗೆದು ಹಾಕ್ತೀನಿ. ಎಣ್ಣೆ ಹಾಕಿದ್ದೀನಿ, ಒಗ್ಗರಣೆ ಮಾಡ್ಕೊಳ್ಳೋಣ ಅದನ್ನು. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಇದಕ್ಕೂ ಈರುಳ್ಳಿ, ಈರುಳ್ಳಿ, ಬಾಳ್ಕದ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕ್ತೀನಿ. ಈ ತೆಂಗಿನ ತುರಿನ ಈ ಬೆಂದಿರೋ ಕಾಳೊಳಗೆ ಹಾಕ್ತೀನಿ. ಒಗ್ಗರಣೆ ಇಷ್ಟು ಬಾಡಾದ್ಮೇಲೆ ಕಡಲೆಕಾಳು, ಬಾಳೆಕಾಯಿ, ಕಾಯಿ ತುರಿ ಹಾಕ್ತೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಸಿಮ್ಮಲ್ಲಿಟ್ಟು ಬೇಯಿಸ್ತೀನಿ. ಉಪ್ಪಿನ ಪುಡಿ ಹಾಕಿಲ್ಲ, ಇವಾಗ ಉಪ್ಪಿನ ಪುಡಿ ಹಾಕ್ತೀನಿ. ನೋಡಿ, ಇವಾಗ ಉಪ್ಪಿನ ಪುಡಿ ಹಾಕ್ತೀನಿ. ಬೇಯುವಾಗ ಉಪ್ಪು ಹಾಕಿರಲಿಲ್ಲ, ಕಡಲೆಕಾಳು ಬೇಯಲ್ಲ ಅಂತ. ಇವಾಗ ಎಲ್ಲ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬಾಡಿಸ್ಬಿಡ್ತೀನಿ. ನೋಡಿ, ಪಲ್ಯ ಇಷ್ಟು ಬಾಡಿದ್ರೆ ಸಾಕು. ಆಲ್ರೆಡಿ ಎಲ್ಲ ಬೆಂದಿರೋದೆ. ಇವಾಗ ಪಕ್ಕಕ್ಕೆ ತೆಗೆದುಬಿಟ್ಟು ಅನ್ನಕ್ಕೆ ಇಟ್ಬಿಡೋಣ. ಒಂದಕ್ಕಿಗೆ 2 ನೀರಾಗೆ ಇಟ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ತಗೊಳ್ತೀನಿ. ಇಲ್ಲಿ ಪಲ್ಯನೂ ಆಗಿದೆ, ಇಲ್ಲಿ ಸಾಂಬಾರು ರೆಡಿಯಾಗಿದೆ. ಅನ್ನ ಆಗಲಿ. ನೋಡಿ, ಕಡಲೆಕಾಳು ಬಾಳೆಕಾಯಿ ಪಲ್ಯ, ಅದರದ್ದು ತಿಳಿಸಾರು, ಮಜ್ಜಿಗೆ, ಅನ್ನ, ನೆಂಚ್ಕೊಳ್ಳೋಕ್ಕೆ ಖಾರ, ಬಾಳೆಹಣ್ಣು. ಈ ರೀತಿ ಊಟ ಮಾಡುವಾಗ ಸರ್ವ್ ಮಾಡಿಕೊಳ್ಳಿ.
ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಈ ರೀತಿ ಸರ್ವ್ ಮಾಡಿಕೊಡೋದು. ಕಡಲೆಕಾಳು ಬಾಳೆಕಾಯಿ ಪಲ್ಯ, ಅದ್ರ ತಿಳಿಸಾರು, ನೆಂಚ್ಕೊಳ್ಳೋಕೆ ಏನಾದರೂ ಸರಿ ಮಜ್ಜಿಗೆ, ಅನ್ನ, ಈ ರೀತಿ ಸರ್ವ್ ಮಾಡಿಕೊಡಿ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.